ರಾಜಸ್ಥಾನದ ಆಳ್ವಾರ್ ಜಿಲ್ಲೆಯ ಇಎಸ್ಐಸಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ಐಸಿಯು ವಾರ್ಡ್ನಲ್ಲಿ 32 ವರ್ಷದ ಮಹಿಳಾ ರೋಗಿಯೊಬ್ಬರು ನಿದ್ರಾಜನಕ ಔಷಧ ನೀಡಿ ಅತ್ಯಾಚಾರಕ್ಕೊಳಗಾದ ಆಘಾತಕಾರಿ ಘಟನೆ ಜೂನ್ 4, 2025ರ ರಾತ್ರಿ ನಡೆದಿದೆ. ಆರೋಪಿ ನರ್ಸಿಂಗ್ ಸಿಬ್ಬಂದಿ ಸುಭಾಷ್ ಗಟಾಲಾರ ಎಂದು ತಿಳಿಸಲಾಗಿದ್ದು, ಆತನನ್ನು ಆಸ್ಪತ್ರೆ ಆಡಳಿತ ಮಂಡಳಿಯು ಅಮಾನತುಗೊಳಿಸಿದೆ. ಆದರೆ ಘಟನೆಯ ಒಂದು ದಿನದ ನಂತರವೂ ಆರೋಪಿಯ ಬಂಧನವಾಗಿಲ್ಲ. ಇದು ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜೂನ್ 2, 2025ರಂದು ಟ್ಯೂಬೆಕ್ಟಮಿ ಶಸ್ತ್ರಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಯನ್ನ ಜೂನ್ 4ರಂದು ಐಸಿಯುಗೆ ಸ್ಥಳಾಂತರಿಸಲಾಗಿತ್ತು. ರಾತ್ರಿ ಸುಮಾರು 11 ಗಂಟೆಯ ಸಮಯದಲ್ಲಿ ಆರೋಪಿ ಸುಭಾಷ್ ಗಟ್ಲಾ ಐಸಿಯು ವಾರ್ಡ್ಗೆ ಪ್ರವೇಶಿಸಿ ಮಹಿಳೆಯ ಬೆಡ್ ಸುತ್ತಲೂ ಪರದೆ ಎಳೆದು ನಿದ್ರಾಜನಕ ಇಂಜೆಕ್ಷನ್ ನೀಡಿದ್ದಾನೆ. ಈ ಸಂದರ್ಭದಲ್ಲಿ ಮಹಿಳೆಯ ಪತಿ ಮತ್ತು ಕುಟುಂಬಸ್ಥರು ಐಸಿಯು ಹೊರಗೆ ಕಾಯುತ್ತಿದ್ದರು. ನಿದ್ರಾಜನಕದ ಪ್ರಭಾವದಿಂದ ಅರೆಪ್ರಜ್ಞೆಯ ಸ್ಥಿತಿಯಲ್ಲಿದ್ದ ಮಹಿಳೆ ತನ್ನ ಪತಿಯ ಹೆಸರನ್ನ ಕರೆಯಲು ಆರಂಭಿಸಿದಾಗ ಸಿಬ್ಬಂದಿಯು ಪತಿಯನ್ನ ಒಳಗೆ ಕರೆದೊಯ್ದಿದ್ದಾರೆ. ಆದರೆ ಮಹಿಳೆ ಆ ಸಮಯದಲ್ಲಿ ಸ್ಪಷ್ಟವಾಗಿ ಮಾತನಾಡಲು ಸಾಧ್ಯವಾಗದೆ ನಂತರ ಮತ್ತೆ ಮಲಗಿದ್ದಾಳೆ.